ಕಿಂ ಕಂದಾಃ ಕಂದರೇಭ್ಯಃ ಪ್ರಳಯಮುಪಗತ ನಿರ್ಝರಾ ವಾ ಗಿರಿಭ್ಯಃ ಪ್ರಧ್ವಸ್ತಾ ವಾ ತರುಭ್ಯಃ ಸರಸಫಲಭೃತೋ ವಲ್ಕಲಿನ್ಯಶ್ಚ ಶಾಖಾಃ ವೀಕ್ಷಂತೆ ಯನ್ಮುಖಾನಿ ಪ್ರಸವಮುಪಗತಾ ಪ್ರಶ್ರಯಾಣಾಂ ಬಲಾನಾಂ ದುಃಖಾಪ್ತಾ ಸ್ವಲ್ಪವಿತ್ತಸ್ಮಯ ಪವನವಶನಾರ್ಥಿತಭ್ರೂಲತಾನಿ. ಈ ಬೆಟ್ಟಗಳ ಕಣಿವೆಗಳಲ್ಲಿ ಗೆಡ್ಡೆ ಗೆಣಸುಗಳಿಗೇನು ಕೊರತೆ ಇಲ್ಲ. ಹಾಗೆ ಬೆಟ್ಟಗಳಲ್ಲಿ ಬರುವ ನೀರಿನ ಝರಿಗಳು ಕೂಡ ಸಾಕಷ್ಟಿವೆ. ಮರಗಳಲ್ಲಿ ರಸಭರಿತವಾದಂಥ ಹಣ್ಣುಗಳು ಇವೆ. ಬಟ್ಟೆಗಾಗಿ ನಾರುಗಳು ದೊರಕುತ್ತವೆ. ನೆಮ್ಮದಿಯಿಂದ ಜೀವಿಸಲು ಇಷ್ಟು ಸಾಕಲ್ಲವೇ? ಏನೋ ಸ್ವಲ್ಪ ಹಣ ಇರುವುದೆಂದು ಬೀಗುತ್ತಾ ಗರ್ವದಿಂದ ಹುಬ್ಬು ಕುಣಿಸುತ್ತಿರುವ ಈ ವಿನಯರಹಿತರಾದ ದುಷ್ಟರ ಬಳಿ ಸಹಾಯವನ್ನು ಯಾಚಿಸಬೇಕಾಗಿಲ್ಲ ಎನ್ನುತ್ತದೆ ಈ ಸುಭಾಷಿತ.